ಸಾವಿರದ ಸುಮಾರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಇವರು ಒಂದ್ ರೀತಿ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆನೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಸಾಕಷ್ಟು ಒಂದ್ ರೀತಿ ಅರ್ಹತೆ ಇದೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಲಿಕ್ಕೆ, ಮತ್ತೆ ಬೆಳವಡಿ ಉತ್ಸವ ಮಾಡ್ತಾರೆ. ಆದ್ರೆ ಸರ್ಕಾರ ಮತ್ತೆ ಜನಪ್ರತಿನಿಧಿಗಳು ಅದ್ ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಈ ಒಂದು ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಲಿಕ್ಕೆ ಎಲ್ಲ ಒಂದ್ ಕಡೆ ತುಂಬಾ ನಿರ್ಲಕ್ಷ್ಯ ವಹಿಸ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ವಿಶೇಷವಾಗಿ ನಾನ್ ಕೇಳೋದಿಷ್ಟೇ ಜನಪ್ರತಿನಿಧಿಗಳಿಗೆ ಮತ್ತೆ ಸಚಿವರಿಗೆ, ಮಾನ್ಯ ಜನಪ್ರತಿನಿಧಿಗಳಿಗೆ ಮತ್ತೆ ಈ ಕಡೆ ಭಾಗದ ಇತಿಹಾಸ ತಜ್ಞರು ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಆ, ಎಲ್ಲಾ ಎಲ್ಲಾ ಪಕ್ಷಗಳ ಜನಪ್ರತಿನಿಧಿಗಳು ಬರೇ ನಿಮ್ಮ ವೋಟ್ ಬ್ಯಾಂಕ್ ಮಾತ್ರ ಇದನ್ನ ಸೀಮಿತ ಮಾಡ್ಕೊಂಡ್ರ ಬೆಳವಡಿ ಭಾಗದ ಒಂದ್ ರೀತಿ ಜನತೆ ಮತ್ತೆ ಈ ಕಡೆ ಭಾಗದ ಇತಿಹಾಸವನ್ನ ಆಯ್ತಾ? ಯಾಕೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿಲ್ಲ? ಜೊತೆಗೆ ಎಂತೆಂತವೋ ನೀವು ಸಣ್ಣ ಅರ್ಹತೆ ಇಲ್ದಿದ್ರು ಸಹ ತಾಲೂಕು ಮಾಡ್ಬಿಟ್ಟು ಘೋಷಣೆ ಮಾಡ್ಬಿಟ್ರಿ, ಓಕೆ, ಸಂತೋಷ, ಅವು ಮಾಡ್ಲಿ. ಆದರೆ ನಿಜವಾದ ಅರ್ಹತೆ ಇದೆ. ಬೆಳವಡಿ ಅಂತಕ್ಕಂಥದ್ದು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇದೆ, ಆಯ್ತಾ? ಆದಾಗ್ಯೂ ಸಹ ಇಲ್ಲಿ ಬೆಳವಡಿ ತಾಲೂಕು ಯಾಕೆ ಘೋಷಣೆ ಮಾಡಬಾರ್ದು ನೀವು? ಬೆಳವಡಿ ಪ್ರತ್ಯೇಕ ತಾಲೂಕು ಯಾಕೆ ಘೋಷಣೆ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಒಂದ್ ರೀತಿ ಪ್ರಶ್ನೆ. ಈಗ ಆಲ್ರೆಡಿ ನಾನು ಮಾತಾಡ್ದೆ, ಶಾಸಕರು ಮಾತಾಡ್ದೆ, ಮತ್ತೆ ಮಾಜಿ ಶಾಸಕರು ಮಾತಾಡ್ದೆ, ಎಲ್ಲರೂ ಮಾತಾಡ್ದೆ, ಅವ್ರವ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಎಲ್ಲರೂ ಸಹ ನಾನ್ ಸಪೋರ್ಟ್ ಮಾಡ್ತೀನಿ, ನಾನ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಸಂತೋಷ. ಆದರೆ ಬದ್ಧತೆಯಿಂದ ನೀವು ಸರ್ಕಾರದ ಬಗ್ಗೆ ಯಾಕೆ ಇದ್ ಮಾಡ್ತಾ ಇಲ್ಲ? ಈಗ ಏನು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ಹೋರಾಟ ಇರ್ಲಿಲ್ಲ ರೀ. ಏಕಾಏಕಿ ಒಂದ್ ವರ್ಷದಲ್ಲಿ ಯಾವ ರೀತಿ ಆಯ್ತು ಬಸವನ ಬಾಗೇವಾಡಿ ಆ ಏನು ಅಭಿವೃದ್ಧಿ ಪ್ರಾಧಿಕಾರ? ಈ ಒಂದೇ ವರ್ಷದಲ್ಲಿ ಆಗಿದೆ. ಆದರೆ ಹನ್ನೆರಡು ವರ್ಷಗಳು ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾವ್ರೆ, ಹೋರಾಟಗಳನ್ನ ಜೀವಂತವಾಗಿ ಇಟ್ಟಿದ್ದಾರೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅದೇ ಅದಕ್ಕೆ ನಿರ್ಲಕ್ಷ್ಯ ಮಾಡ್ತಾ ಇದೀರಲ್ಲ, ಯಾಕೆ ಬೆಳವಡಿ ಮಲ್ಲಮ್ಮನ ಬಗ್ಗೆ ಯಾಕೆ ನಿಮ್ಗೆ ನಿರ್ಲಕ್ಷ್ಯ? ಹಾಗಾಗಿ ದಯವಿಟ್ಟು ಈಗ ಬರ್ತಕ್ಕಂಥ ಬಜೆಟ್ ಬರ್ತಾ ಇದೆ, ದಯವಿಟ್ಟು ಇನ್ನು ಕಾಲಾವಕಾಶ ಕೇಳಿದರೆ ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಲ್ಲಾರ್ದು ಇಲಾಖೆಗಳ ಪ್ರತಿವಾರು ಮಾಹಿತಿ ತಗೋತಾವ್ರೆ, ಅದಕ್ಕೆ ಸೇರಿಸ್ಬೇಕು. ಮತ್ತೆ ಈಗೇನು ಬೆಳವಡಿ ಮಲ್ಲಮ್ಮ ಉತ್ಸವ ನಡೀತೈತಲ್ಲ, ಅದೇ ಸಂದರ್ಭದಲ್ಲಿ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಘೋಷಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಮತ್ತೆ ಬೆಳವಡಿ ತಾಲೂಕನ್ನ ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈ ಕಡೆ ಭಾಗದ ಸಾಕಷ್ಟು ಹಳ್ಳಿಗಳು ಬರ್ತವೆ, ಸಾಕಷ್ಟು ಜನ ದೂರಕ್ಕೆ ಹೋಗ್ಬೇಕು ಅಲ್ಗೆ ಎಲ್ಗೆ ಬೈಲಹೊಂಗಲಕ್ಕೆ. ಹಾಗಾಗಿ ದಯವಿಟ್ಟು ಬೆಳವಡಿ ಆ, ಅನ್ನ ವಿಶೇಷ ಪ್ರಕರಣ ಅಂತ ಮನ್ನಿಸಿ ಪ್ರತ್ಯೇಕ ತಾಲೂಕು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ಜನತೆ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.